ಏನ್ಪಾ ಇಲ್ಲಿ ನಿತ್ತಂತವ್ರು ಯಾರು?
ಕತ್ಗಾರ ಅಂತಾರ್ರಿ.
ಏನ್ಪಾ ಕತಿಗಾರಣ್ಣ, ನಮಗೊಂದು ಆಳಾದ್ರೂ ಬೇಕಾಗಿರುವುದು.
ಹೇಳ್ರಿ ಸೌಕಾರ. ಅಲ್ಲಿ ಸೌಕಾರ ಕರ್ಕೊಂಡ್ ಬರ್ತಾನಲ್ರಿ.
ಕತಿಗಾರನ್ನ ಕರೆದುಕೊಂಡು ಬರುವಂತ ನಾವು.
ಬ್ಯಾಗಾರ, ಏ ಬ್ಯಾಗಾರ,
ಏನಪ್ಪಾ ಕಾಕ ಕೆರದೇನ?
ಏನಪ್ಪಾ ನಿನ್ ಕೆರಕಾಟ ಹತ್ತಿತ್ತಲ್ಲ ಬೇರೆ, ಅದಕ್ಕೆ ಕೆರ್ಕಂತ ನಿಂತ ನಾ ಬಂದೆನ ಈಗ.
ಈಗ ಬಂದ್ ನೋಡಪ್ಪ ಕಾಕ, ಇಲ್ಲೇ ಯಮನೂರಪ್ಪನ ಗುಡಿ ಕಟ್ಟಿ ಕುಂತೀನಿ.
ಹಾ,
ನಿನ್ನ ದನಿ ಕೇಳಿ ಹಿಂಗ ಓಡಿ ಬಂದ್ ನೋಡಪ್ಪ.
ಅಲ್ಲ ಮಣ್ಣೊಂದ ಕೆಲಸ ಹಿಡಿದು ಕೊಡಂದಿದ್ದಲ್ಲ,
ಹೇಳಿದ್ನಲ್ಲ ಕಾಕ,
ಈಗ ಒಂದು ಕೆಲಸ ಐತಿ ಹೊಕ್ಕೇಣ.
ಹೊಕ್ಕೇನಲ್ಪ, ನಮಗೂ ಒಂದ್ಗೇನು ಹೊಟ್ಟೆ ಐತಿ.
ಏ ಒಂದಾಗ ಏನೈತಪ್ಪ?
ಹೌದು,
ಆತ್ ಬಿಡ, ಒಂದು ದಿವ್ಸಕ್ಕ ಏನು ತಗೋತಿ?
ಏನ್ ಬಾಳ ಇಲ್ಲ ನೋಡು ಕಾಕ, 10 ರೊಟ್ಟಿ ಮಗಿ ಆಮ್ಲೆ ಮ್ಯಾಲ್ ಗಡಿಗೆ ನುಚ್ಚು ನೋಡಪ್ಪ.
ಹಾ, ಇಟ್ಟಾರ ಸಾಕಣ್ರಿ?
ಸಾಕ್ ತೋ ಕಾಕ,
ಇಟ್ಟಾರ ಸಾಕ?
ಇನ್ನ ಸಂಜೆ ವ್ಯವಸ್ಥೆ ಐತಿಪ್ಪ, ನಿನ್ಗೇನ್ ಗೊತ್ತಿಲ್ಲನ?
ಮತ್ತ 12 ತಾಸ ಏನೋ 8 ದಿವಸ ಏನೋ ಅಂತಿದ್ದಪ್ಪ ನೀ, ಅದಕ್ಕೆ ಕೇಳಿನಿ.
ಏ ಕಾಕ, ಯಮನೂರಪ್ಪನ ಉರುಸ್ನ್ಯಾಗ ನನ್ನ ಕೈಯಾಗ ನಾ ಚುಟ್ಟಾಯಿಸ್ಕೊಂಡ್ 2 ಸಲ ಸೇದಿಲ್ಲ ನೀ. ಸಂಜೆ ಮುಂದೆ ಕಟ್ ಚುಟ್ಟಾರ ಸಾಕ್ ನೋಡಪ್ಪ.
ಆತ್ ಬಿಡ, ಒಂದು ದಿವ್ಸಕ್ಕ ಏನು ತಗೊಳವದಿ?
12 ತಾಸು ನೋಡು ಕಾಕ.
ಈ ಸಲ ಹುಷಾರಾಯ್ತು ನೋಡು, 12 ತಾಸಿಗೆ
ಏನು ಕಾಕ, ಒಂದಿನ ಅಟ್ಟು ತಿಳಿದಿಲ್ಲನ
ನನಗೂ ನಿನಗೂ
ನಿನಗೂ ಯಪ್ಪ.
ಹಂಗಾರ 12 ತಾಸಿಗೆ ಒಂದ್ ದಿನ, ಒಂದ್ ದಿವ್ಸಕ್ಕೆ 12 ತಾಸು ಇಟ್ಟಾರ ಸಾಕಪ್ಪ.
ಹಾ ಹಾ
ಹೋಗಿ ಹಂಗಾರ ಬರ್ರಪ್ಪ ಹಂಗಾರ ಈ ಕಡೆ.
ಹಾ ಹೊಕ್ಕೆ ನೋಡ್ ಕಾಕ.
ಸರಿ ಸೌಕಾರ, ಆ ಕರ್ಕೊಂಡ್ ಬಂದ್ ನೋಡ್ರಿ.
ಏನಣ್ಣ ಕತ್ತಿ ಕರೆದುಕೊಂಡು ಬಂದೇನು? ಏನು ಕತಿಗಾರಣ್ಣ, ಇವನ ಹೆಸರೇನು?
ಸೌಕಾರ, ಇವನ ಹೆಸರು ಬ್ಯಾಗಾರ ನೋಡ್ರಿ.
ಏನೋ ಬೇಕಾದ್ರೆ ಒಳಗೆ ಬರುವಂತ ನಾವು.
ಬಂದ್ ನೋಡಪ್ಪ ಕಾಕ, ನಾ ಬಂದ್ ಕೆಲಸ ಏನ
ಏನು ಬೇಕಾದ್ರೆ ನಾಳೆ ನಾವು ವ್ಯಾಪಾರಕ್ಕಾರ ಹೋಗ್ಬೇಕು, ಒಳಗೆ ಹೋಗಿ ಬುತ್ತಿ ಗಂಟನ್ನು ಕಟ್ಟಿಸಿಕೊಂಡು ಬರುವಂತ ನಾವು.
ಆಯಿಲ್ ಕಾಕ, ಹೋಗಿ ಬರ್ತಾನ ನೋಡಪ್ಪ. ಮನ್ಯಾಗ ಯಾರ್ತಾರಪ್ಪ ಮತ್ತ?
ಏನು ಮಗನ, ನನ್ನ ಮಡಿಯಾದ ಗಂಗಾ ಇರುತ್ತಾಳೆ, ಹೋಗಿ ಬರುವಂತ ನಾವು.
ಆತೋಪ ಕಾಕ, ಹೋಗಿ ಬರ್ತಾನೆ. ನಾವು ಬಳಿ ಸಪ್ಪಳ ಕೇಳಿ ಭಾಳ ದಿನ ಆತು, ಹೋಗಿ ಬರ್ತಾನ ನೋಡಪ್ಪ.
ಹೋಗಿ ಬರುವಂತ ನಾವು.
ನಾ ಬೇ ಚಿಗವ ಬ್ಯಾಗಾರ್ಯ
ಬ್ಯಾಗರಿ ಯಾಕೆ ಬ್ಯಾಗರಿ ಯಾಕೆ ಬಂದ್ರಿ?
ಕಾಕ, ನಾನು ವ್ಯಾಪಾರ ಕೊಂಟವ್ ಬೇ.
ಹಾ ಹಾ
ಬುತ್ತಿ ಗಂಟು ಕಟ್ಟಿಸ್ಕೊಮ ಅಂತ ಹೇಳ್ಯಾನು, ಕಟ್ಟಿ ಕೊಡ್ಬೇ.
ಬ್ಯಾಗರ್ ಏನ್ ಬೇಕಾಗಿತ್ತು?
ಕಾಕ, ನಾನು ವ್ಯಾಪಾರ ಕೊಂಟವ್ ಬೇ.
ವ್ಯಾಪಾರ ಹೊಂಟೀರಿ? ಆಹಾ.
ಬುತ್ತಿ ಗಂಟು ಕಟ್ಟಿಸ್ಕೊಮ ಅಂದಾನು, ಕಟ್ಟಿ ಕೊಡ್ಬೇ.
ಆಹಾ, ಬುತ್ತಿ ಕಟ್ಟಿ ಕೊಡ್ಬೇಕು.
ಹ್ಞೂ ಬೇ.
ಬ್ಯಾಗರಿ, ನೀ ಹೇಳಿದಂತೆ ಬುತ್ತಿಯನ್ನು ರೆಡಿ ಮಾಡಿದೀನಿ, ತಗೊಳ್ಳಂತ ನಾವು.
ಆ ಬೇಗರಿ.
ಹೇಳ್ಬೇ.
ಹಾ, ಬುತ್ತಿ ತಗೊಂಡಿಲ್ಲ?
ತಗೊಂಡ್ ನೋಡ್ಬೇ.
ಹಾ ಹಾ, ಮತ್ತೇನ್ ಬೇಕಾಯ್ತು?
ಏನ್ ಬೇ ಚಿಗವ, ಇದ್ರಾಗ ಉಪ್ಪಿನಕಾಯಿ, ಚಟ್ನಿ, ಮೊಸರ ಏನಾರ ಕಟ್ಟಿಲ್ಲ ಬೇ?
ಓಹೋ ಯಪ್ಪ, ಉಪ್ಪಿನಕಾಯಿ ಕಟ್ಟಿನಿ, ಗುರೆ ಹಿಂಡಿ ಕಟ್ಟಿನಿ, ಮತ್ತ ಉಳ್ಳಾಗಡ್ಡಿ ಕಟ್ಟಿನಿ, ಮತ್ತ ಸಜ್ಜಿ ರೊಟ್ಟಿ ಕಟ್ಟಿನಿ.
ಹಾ. ಹ್ಞೂ ಬೇ.
ಎಲ್ಲಾ ಸಹಿತವಾಗಿ ಕಟ್ಟಿನಿ.
ಯಾಕಂದ್ರ ನನಗಲ್ಲ ಬೇ ಚಿಗವ.
ಮತ್ತೆ ಯಾರಿಗೆ?
ನಮ್ಮ ಕಾಕಾಗ ಆಗಾಗ ಸಿಪು ಚಟ ಐತೆ ಅದಕ್ಕ.
ಓಹೋ, ಉಪ್ಪಿನಕಾಯಿ.
ಹಾ.
ಆಹಾ ಯಪ್ಪ, ಅದನ್ನು ಕಟ್ಟಿನಿಲ್ಲ.
ಆಯ್ತು ತೋಬ, ಹೋಗಿ ಬರ್ತಾನೆ.
ಹೋಗಿ ಬರ್ತಿ ಯಪ್ಪ, ಹುಷಾರ್ಲಿ ಹೋಗಿ ಬರ್ಯಾ.
ಆಯ್ತು ತೋಬೆ.
ಆಗ್ಲಿ.
ಕಾಕಾ, ಏ ಕಾಕಾ.
ಯಾಕಪ್ಪ ಮಗಣ?
ನಡಿ ಮಗನ, ಏನ ಬುತ್ತಿ ಗಂಟೆ ಕಟ್ಟಿಸ್ಕೊಂಬನ್ನಿ.
ನಡಿ ಮಗಣ, ನಡಿ ಬ್ಯಾಗಾರೆ ಹೋಗೋಣ ವ್ಯಾಪಾರಕ್ಕ.
ನಡಿಪ, ಹೋಗು ನಡಿ.
ನಡಿ.
ಏ ಕಾಕಾ, ನಿಂದ್ರಪ್ಪ ಇಲ್ಲಿ.
ಹಲೋ, ಯಾಕಪ್ಪ ಮಗನ?
ಆ ಕುಡ್ಗೋಲ್ತಾರ ಮಗನ ಇಲ್ಲಿ.
ಆ ಕುಡ್ಗೋಲ್ ತಗೊಂಡ್ ಏನ್ ಮಾಡ್ತೀಪ ಮಗನೇ?
ಹಿಡ್ಕೊಂಡ್ ಬರ್ತಾನ ನಡಿಯಪ್ಪ.
ಏ ಮಗನ, ಎಲ್ಲಾರ ಗಟಾರ್ಯಾಗ ಬಿದ್ದ ಕಾಸ ಡೊಕ್ಕಿಗೆ ಕೆರ್ಕೊಂಡೆ ಅಂದ್ರ ಹೆಂಗ ವಾದಿ ಮಗನ, ಬ್ಯಾಡ್ ನಡಿ ಹೋಗೋಣ.
ಏ ಮಗನ, ಇಂಥ ಕುಡ್ಗೋಲ್ ಕುಡ್ಗೋಲ್ ನಮ್ ಕೈಯಾಗ ಬಾಳ ಆಡಿ ಹೋಗ್ಯಾವ. ನಡಿಪ, ಹೋಗುನ್ ನಡಿ.
ಗುರ್ತಾಯ್ತು ನಡಿಯೋ ಮಗನ, ಬ್ಯಾಗಾರೆ ಮಗನ ನನಗ. ನಡಿ ಬ್ಯಾಗಾರೆ ಹೋಗು ನಿನ್ನ.
ಏ ಕಾಕ, ನಿಂದ್ರ ಇಲ್ಲಿ.
ಯಾಕಪ್ಪ?
ಏನ್ ಮತ್ತ ನಡ್ಕೊಂತ ಕರ್ಕೊಂಡ್ ಹೋಗವನ?
ಏನು ಮಗನ, ನಮ್ಮ ಮುಂಡೋಳೆ ಗಂಗಪ್ಪ ಮಾವ ಅಲ್ಲ ಜಟಕ ತೆರಿಕೊಂಡ್ ಕುಂತಾನ. ಅವನ ಕರ್ಕೊಂಡ ಹಚ್ಚಿಸ್ಕೊಂಡ ಹೋಗೋಣ ಇಬ್ರು ಕೂಡ.
ಮಗನ, ಎಲ್ಲಾರ ನಡ್ಕೊಂತ ಅದು ಕರ್ಕೊಂಡ್ ಹೋದ್ಗಿದ್ರ ಮಗನ ನಟ್ ನಡುದಾರ ಮಲ್ಕೊಂಡ್ ಬಿಡವನ.
ನಡಿ ಹೋಗೋಣ. ಏ, ನಮಗಾಗೆ ತೆರಿಕೊಂಡ್ ಕುಂತಾನ ನಮ್ ಗಂಗಪ್ಪ ಮಾವ.
ನಡಿಪ.
ನಡಿ ಹೋಗೋಣ.
ಏನೇ ಪರಮ, ಮನೆಯಲ್ಲಿ ಏನ್ ಮಾಡ್ತಿತ್ತು ಕಡೆ ಬರುವಂತಿಕೆಗೆ? ಆ ಬಾರಮ್ಮ ಬಾರ, ಕರೆದರ ಬರೇವಲ್ಲಿ. ಬಾರ ಪರಾಮ, ಕರೆದರೆ ಬರೇವಲ್ಲಿ, ಕರುಣಾವಿಲ್ಲೇಲ ನಿನಗ, ಬಾರಮ್ಮ ಬರೇ.
ಬಾರಮ್ಮ ಬಾರ ಕರೆದರ ಬಾರವಲ್ಲಿ, ಬಾರಮ್ಮ ಬಾರ ಕರೆದರ ಬಾರವಲ್ಲಿ, ನಿನಗ
ಬಾರಮ್ಮ ಬಾರ, ಕರೆದರ ಬರವಲ್ಲಿ, ಕರದರ ಬರವಲ್ಲಿ, ಕರುಣಾವಿಲ್ಲೇಲ ನಿನಗ, ಬಾರಮ್ಮ ಬರೇ.
ಬಾರಮ್ಮ ಬಾರ ಕರದರ ಬಾರವಲ್ಲಿ, ಬಾರಮ್ಮ ಬಾರ ಕರದರ ಬಾರವಲ್ಲಿ, ಕರುಣ ಇಲ್ಲೇನ ನಿನಗ ಹೇಳಮ್ಮ ನಿನ.
ಕರೆದರೆ ಬರವಲ್ಲಿ ಸರಗಿ ಸರದಾಳಿ ವಲ್ಲಿ,
ಕರದರ ಬರವಲ್ಲಿ ಸರಗಿ ಸರದಾರ ಬಳೆ,
ಕರೆದರೆ ಬರವಲ್ಲಿ ಸರಗಿ ಸರದಾಳಿ ವಲ್ಲಿ,
ಕರದರ ಬರವಲ್ಲಿ ಸರಗಿ ಸರದಾರ ಬಳೆ,
ಬಾರಮ್ಮ ಬಾರ ಕರೆದರೆ ಬರವಲ್ಲಿ, ಕರೆದರ ಬರವಲ್ಲಿ ಕರುಣಾವಿಲ್ಲೇಲ ನಿನಗ ಬಾರಮ್ಮ ಬರ.
ಬಾರಮ್ಮ ಬಾರ ಕರದರ ಬರವಲ್ಲಿ, ಬಾರಮ್ಮ ಬಾರ ಕರದರ ಬರವಲ್ಲಿ, ಕರುಣ ಇಲ್ಲೇನ ನಿನಗ ಬಾರೇಲ ನೀನ.
ಯಾಪರಕ್ ಹೋಗುವಾಗೆ ನಮ್ಮವರೇನ ಹೇಳರ ನಿನಗ,
ವ್ಯಾಪಾರಕ್ಕೆ ಹೋಗುವಾಗ ನಮ್ಮವರೇನ್ ಹೇಳಾರ ನಿನಗ,
ಯಾಪರಕ್ ಹೋಗುವಾಗೆ ನಮ್ಮವರೇನ ಹೇಳರ ನಿನಗ,
ವ್ಯಾಪಾರಕ್ಕೆ ಹೋಗುವಾಗ ನಮ್ಮವರೇನ್ ಹೇಳಾರ ನಿನಗ,
ಬಾರಮ್ಮ ಬಾರ ಕರೆದರೆ ಬರವಲ್ಲಿ, ಕರೆದರ ಬರವಲ್ಲಿ ಕರುಣಾವಿಲ್ಲೇಲ ನಿನಗ ಬಾರಮ್ಮ ಬರೆ.
ಮುಂದಿನ ತಯಾರಿ ಮುದುಕ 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 ಮುದುಕ.
ಬಾರಮ್ಮ ಬಾರ ಕರದರ ಬರವಲ್ಲಿ, ಬಾರಮ್ಮ ಬಾರ ಕರದರ ಬರವಲ್ಲಿ, ಕರುಣ ಇಲ್ಲೇನ ನಿನಗ ಕೇಳಲೆ ನೀನ.
ಮುಂದಿನ ತಯಾರಿ ಮುದುಕ ಮುದುಕ.
ಏನೇ ಪರಮ ಎಮ್ಮ ಮನೆಯಲ್ಲಿ ಏನು ಮಾಡ್ತಿದ್ದ ಕಡೆ ಬರುವಂತಕ್ಕೆ ಆಗು. ಆ ಪರಮ
ಹಲೋ.
ಅಮ್ಮ ಅಂದ ನಿನ್ನ ಕರೆದ ಕೇಳಕತ್ತಿಲ್ಲ ಯಮ್ಮ. ಕರೆದರ ಭರವಲಿ ಸರಿಗೆಮ್ಮ ಸರಧಾಳಿ ವಲ್ಲಿ ಅಂತಿಲ್ಲ. ನನ್ನ ಗಂಡ ಯಾಪರಕ್ ಹೋಗುತ್ತೆ ಮುಂದೆ ಯಮ್ಮ ನಿನ್ನ ಮುಂದೆ ಏನ್ರ ಹೇಳಿದರೆ ನಮ್ಮ
ಅಲ್ಲ ನನ್ನ ಮಗಳ ಮರಡಿ ಬಸವೇಶ್ವರ ಜಾತ್ರೆಗೆ ಹೋಗಿ ಹಣ್ಣು ಕಾಯಿ
ಹೋಗಿ
ಕೇಳ,
ಹಾ
ಗಂಡು ಪುತ್ರನ್
ಹೇಳ್ತಾನ ಕೇಳನ್ನ.
ಹೇಳ್ತಾರೆ ಕೇಳ.
ಅಮ್ಮ ಚಂದವಾಗಿ ಹೇಳುವಂತಕೀಗ
ಯಾಕ ಗಂಗಾ ಬಂದ ಕರುತಿ ಕರುತಿ ನನ್ನ ಭಗವತಿ. ಯಾಕ ಗಂಗಾ ಬಂದ
ಕರುತಿ ಕರುತಿ
ಕರುತಿ ನನ್ನ ಭಗವತಿ.
ಯಾಕ ಗಂಗಾ ಬಂದ ಕರುತೆ ಕರುತೆ ನಂದ ದಗದೈತೆ.
ಮನೆಯಾಗ ಮೂದಾಯ್ತೈತಿ ಹೋದರ ಹುಡುಕಾಡತೈತಿ.
ಹೌದು ಹೌದು ಮುದಕ ಆಹಾ.
ಮನೆಯಾಗ ಮುದಕೈತಿ, ಹೋದರ ಹುಡುಕ್ಯಾಡತೈತಿ.
ಹುಡುಕ್ಯಾಡ್ತೈತಿ. ಆಹಾ.
ಯಾಕ ಗಂಗಾ ಬಂದ ಕರತಿ ಕರತಿ ನನ್ನ ಭಗವತೆ. ಯಾಕ ಗಂಗಾ ಬಂದ ಕರತಿ ಕರತಿ ನನ್ನ ಭಗವತೆ.
ಹಾ.
ಅಲ್ಲ, ಯಾಕ ಗಂಗಾ, ಯಾಕ ಕರ್ದಿ? ನಮ್ಮ ಮನ್ಯಾಗ ಮುದುಕತ್ತೆ.
ಮುದುಕೈತಿ?
ಹಾ.
ಅವ್ವಾ, ಇನ್ನ ಮುದುಕದಾನು ನಿನಗ?
ಏ, ಅದಾನಂತ ಕೇಳ್ತೇನೆ ಯವ್ವ.
ಹಾ ಹಾ ಹಾ.
ನಿಮ್ಮಂತ ಹುಡುಗ್ಯಾರ ಸಿಕ್ಕರ ಬಗಟ್ ಬಗರಿ ಆಡಿಸಿ ಕೈ ಬಿಡ್ತಾನ ನನ್ನ ಮಗಳ.
ಯವ್ವ ಬೇಡ, ನಮ್ಮಂತ ಹುಡುಗಿಯರ ಜೋಡಿ ಬೇಡ, ನಿನ್ನ ಜೋಡಿ ಅಟ್ಟ ಜೀವನ ಕಳೀಲ್ಲ ಅವ.
ಆಯ್ತು ಯವ್ವ.
ಏನಮ್ಮ? ಇಲ್ಲಮ್ಮ, ಯಾಕಂದ್ರೆ ಸತಿಪತಿ ಅಂದ್ರ ದೊಡ್ದು, ಗಂಡು ಸಾವಿರನ ದಂಡು ಅನಿಸೈತಿ.
ಹೌದಲ್ವ? ಹಾ.
ಮನ್ಯಾಗ ಈ ಸದ್ದ ಆಟಾಗ್ಲಿ ಈಟಾಗ್ಲಿ ಸದ್ದ ಗಂಡದನಂದ್ರೆ ಗಂಡನ ಆದ್ಯದಾಗ ಹೇಂತಿರ್ಬೇಕು, ಹೆಂಡತಿ ಅಂದದಾಗ ಗಂಡ್ರಬೇಕು.
ಹೌದಲ್ಲವ?
ಯಾಕಂದ್ರ ಮಾ ಸೃಷ್ಟಿ ನೇಮದ.
ಶಬಾಷ್.
ಹೌದಿಲ್ಲ? ಈ ಸದ್ದ ನಿನ್ನ ಗಂಡನ ಕೇಳದನ ಹಿಂಗ ಹೊರಗೆ ಬಂದ್ಬಿಟ್ಟಿ.
ಹೌದವ್ವ.
ಈಗ ಗಂಡನ ಕೇಳಲ್ಲ ಒಟ್ಟನೆ ಹೊರಗೆ ಎಲ್ಲೆಲ್ಲಿ ಬಂದೇ ಇಲ್ಲ.
ಇಲ್ಲ.
ಆದ್ರ ಮುದುಕ ಹೇಳೇ ಬರ್ತಾನಂತಿಲ್ಲ.
ಹಾ, ಹೇಳಿ ಬರ್ತಾನ ನೋಡಿ ನನ್ನ ಮಗಳ.
ಯವ್ವ ಇರ್ಲಿ, ನೀ ಹೋಗ್ಕನಂತ ಅತ್ತ ಹೋಗ್ಬೇಡ, ಸರ್ನ ಕೇಳ್ಕೊಂಡ ಬರ್ನ ಬಂದ್ ಬಿಡಮ್ಮ.
ಇಲ್ಲ ಯವ್ವ. ಹಾ, ಹಿಂಗೆ ಹೋದಾಕೆ ಹಿಂಗೆ ಬರ್ತಾನೆ ನನ್ನ ಮಗಳ.
ಬರ್ತಿಲ್ಲ?
ಹಾ.
ಆಗ್ಲಮ್ಮ, ಹೋಗಿ ಬರುವಂತ ಕೇಗ.
ಏ ಮುದುಕ, ಏ ಮುದುಕ.
ಯಾಕ್ರೆ ಕರ್ದೇನು?
ಆ. ಏ ಮುದುಕ, ಕರಣ್ ಬಾರ.
ಕರ್ದಿ?
ಹಾ.
ಯಾಕ, ಏನ್ ತಗದಿತ್ ನನ್ ಕಡೆ?
ನಾನು ಹೇಳ್ತಾನೆ ಕೇಳ ಮುದುಕ.
ಏ, ಹೇಳಂಗಾರ.
ಹಾ, ಹೇಳ.
ಹೋಗ್ತೇನೆ ಮುದುಕ, ನಾನು ನಿಲ್ಲೋದಿಲ್ಲ. ಹೋಗ್ತೇನೆ ಮುದುಕ,
ನಾನು ನಿಲ್ಲೋದಿಲ್ಲ.
ಗಂಗಾ ನನಗ ಬಾ ಅಂತ
ಹೇಳಲ್ಲ. ಹೋಗ್ತೇನ ಮುದ್ಕ ನಾನು ನಿಲ್ಲೋದಿಲ್ಲ, ಹೋಗ್ತೇನ ಮುದ್ಕ ನಾನು ನಿಲ್ಲೋದಿಲ್ಲ, ಗಂಗ ನನಗ ಬಾ ಅಂತ ಹೇಳಲ್ಲ.
ಹೋಗ್ತೇನ ಮುದುಕ, ಹೋಗ್ತೇನ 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 ಮುದುಕ, ನಿಲ್ಲೋದಿಲ್ಲ.
ಹೋಗ್ಬೇಡ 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 ಹೋಗ್ಬೇಡ.
ಗಂಗ ನನಗ ಬಾ ಅಂತ ಹೇಳಲ್ಲ.
ಹಾಲು ಇಟ್ಟು ಇಟ್ಟಿದ್ದನ್ನ ಒಳ್ಳೆಯಲ್ಲ, ರೊಟ್ಟಿ ಮಾಡಿ ಇಟ್ಟಿದ್ದನ್ನ
ಹಾಲಿನ ಇಟ್ಟಿದ್ದೇನೆ ಮ್ಯಾಲ, ಮಾಡಿ ಇಟ್ಟಿದ್ದೇನೆ ಮ್ಯಾಲ.
ನನ್ನ ಹತ್ತಿರ ಬರುವುದಿಲ್ಲ.
ಏ ಹೋಗ್ತೇನ, ಹೋಗ್ಬೇಡ, ಹೋಗ್ತೇನ, ಹೋಗ್ಬೇಡ ಮುದುಕಿ, ಬಂಡಿ ತಾಳೋದಿಲ್ಲ. ನೀ ಹೋಗ್ಬೇಡ, ನನ್ನ ಪ್ರಾಣ ಉಳಿಯೋದಿಲ್ಲ.
ಹೋದಿಲ್ಲ.
ಹೋಗ್ತೇನ ಮುದುಕ, ನಾನು ನಿಲ್ಲೋದಿಲ್ಲ. ಹೋಗ್ತೇನ ಮುದುಕ, ನಾನು ನಿಲ್ಲೋದಿಲ್ಲ.
ಗಂಗ ನನಗ ಬಾ ಅಂತ ಹೇಳಲ್ಲ.
ಹೋಗ್ಬೇಡ. ಹೋದಿಲ್ಲ.
ಅಲ್ಲ ಮುದುಕ, ನನಗ ಗಂಗವ್ವ ನಾನು ಒಟ್ಟು ಜಾತ್ರೆಗೆ ಹೋಗಿ ಬರ್ತೇವು, ನೀನು ಮನಿ ಕಡೆ ಅಟ್ಟು ವಾಗಾತೆ.
ಯಾಕ ಏನ ಉರ್ಸಿನ ಜಾತ್ರೆ ಏನ ಬಸವಣ್ಣನ ಜಾತ್ರೆ?
ಏ ಬಸವನ ದೇವ್ರ ಜಾತ್ರೆ ಮುದುಕ.
ಅಂದ್ರ ಈಗ ನಾಟಕ ಉರ್ಸಿನ ಜಾತ್ರೆಗೆ ಇಟ್ಟಿದಾರಲ್ಲೋ ಇದನ್ನ.
ಆ ಉರ್ಸಿನ ಜಾತ್ರೆಗೆ, ಯಮನೂರಪ್ಪನ ಜಾತ್ರೆಗೆ.
ಮುಂದ ಈಗ ಸೇವಾ ಮಾಡಾಕತ್ತಿಯಲ್ಲ, ಚಂದಾಗ ಮಾಡಕ್ ಕಲ್ಕೋ.
ಆ ಸೇವಾ ಮಾಡತ್ತೇವ್ ಮುದುಕ. ಏ ಚಂದಾಗೆ ಮಾಡೋನಲ್ಲ.
ಆತ ನಿನಗೆ ಬಾ ಅಂತ ಹೇಳಿರು.
ಆ ಗಂಗವ್ವ ನಾನು ಒಟ್ಟು ಜಾತ್ರೆಗೆ ಹೋಗಿ ಬರ್ತೇವು.
ಯಾಕೆ ಬಾ ಅಂದಳ? ಯಾಕೆ?
ಈ ಜಾತ್ರೆಗೆ.
ಯಾಕ?
ಅಂದ್ರ ಈರಣ್ಣ ಸಾವ್ಕಾರು ಆ ಜಾತ್ರೆಗೆ ಹೋಗಿ ಬರುವಾಗ ಗಂಡ ಪುತ್ರನ್ ಬೇಡ್ಕೊಂಬ ಅಂದಾರ.
ಹಿಂಗಾತನ?
ಹಾ.
ಅಂದ್ರ ಅವ್ರಿಗೆ ಹಠ ಬೇಡ್ಕೊಂಬ್ರ ಅವ್ರನ್ನ ಅವರು
ಅವ್ರಿಗೆ ಅಟ್ಟ ಬೇಡ್ಕೊಂಡ್ ಬರುದು.
ನಮಗ ಅಲ್ಲಲ್ಲ.
ಈ ವಯಸ್ಸಾಗ ನಮ್ಗೆ ಅದಕ್ಕೆ ಬೇಕು ಬಿಡ ಮುದುಕ.
ಅಲ್ಲ ಅಲ್ಲ ಅಲ್ಲ, ಏನು ಆಕೆಗೆ ಒಬ್ಬಾಕಿಗೆ ಬೇಡ್ಕೊಂಬರಕ್ಕೇನ?
ಆ ಮತ್ತ ಆಕಿ ಒಬ್ಬಾಕಿಗೆ ಈರಣ್ಣ ಸಾವ್ಕಾರ ಬೇಡ್ಕೊಂಬ ಅಂದ ಮುದುಕ.
ಏಯ್, ನಮಗ
ಹಾ.
ಏ ನಮಗೆ ಅದಕ್ಕೆ ಬೇಕು ಬಿಡ ಮುದುಕ.
ಏ ಬೇಕಲೇ.
ಯಾಕ?
ಯಾಕಂದಿ? ಈ ಕಾರಿಮಣಿ ಸ್ವಾಮಿ ಅದಾನಲ್ಲ ಇವ.
ಹೌದು ಸ್ವಾಮಿ.
ಬದ್ಮಾಸ್.
ಹಾ.
ಇವ್ ದೊಡ್ಡ ಅದಾನಲ್ಲ.
ಹಾ.
ಇಂಥವ್ರ ನಮ್ಮ ಬಾಗಿಲು ಮುಂದೆ ನಾಯಿ ಹಂಗ ಅಡ್ಡಾಡ್ಬೇಕ.
ಅಡ್ಡಾಡ್ಬೇಕ, ಹೌದಾ?
ಅದಕ್ಕ ನಮಗೂ ಒಂದ್ ಹೆಣ್ಣು ಬೇಡ್ಕೊಂಡು ಬಾರ್ಲಿ.
ಹಾ ಹಾ
ನಮ್ಮ ಬಾಗಲ್ದಾಗ ಹಾಯ್ತಾವ ಇವ.
ಹಾ ಹಾ ಬೇಡ್ಕೊಂಡ್ ಬರ್ತದ ತಗೋ ಮುದುಕ.
ಹೊಕ್ಕಿ ಹಂಗಾರ.
ಹಾ, ಹೊಕ್ಕೆ ನೋಡು ಮುದುಕ. ನಿನಗಿಟ್ಟು ಕಾಜಿ ಐತೆ ಅಂದ್ರ ಬೇಡ್ಕೊಂಡ್ ಬರ್ತದ ತಗೋ ಮುದುಕ.
ಏ ಬೇಡ್ಕೊಂಬಾ.
ಹಾ, ಹೊಕ್ಕೆ ನೋಡ ಹಂಗಾರ.
ಹೊಕ್ಕಿ.
ಹಾ, ಹೊಕ್ಕೆ ನೋಡ್ ಮುದುಕ.
ಹೇ ಬಾ.
ಯಾಕ?
ಅಲ್ಲ ಹಾಂಟ್ ಕರೆ.
ಹಾ.
ಮತ್ತ ಇದ್ರ ಗತಿ?
ಹಾ, ಅದಕ್ಕೂ ಒಂದು ವ್ಯವಸ್ಥೆ ಮಾಡಿದೆ ನಮ್ಮ ಮುದುಕ.
ಏಲೆ ಹೇಳ್ತಾನೆ ಕೇಳಲ್ಲ.
ಹಾ, ಹೇಳಂಗಾರ.
ಮುಂದ ನನ್ಗೆ ಹೊಟ್ಟಿಗೆ ಏನೇನು ಮಾಡಿ ಇಟ್ಟೆ?
ಹಾಲ ಹಿಂಡಿ ಒಲಿ ಮೇಲೆ ಇಟ್ಟಿದ್ದೇನ.
ಹಾ.
ಮತ್ತ ರೊಟ್ಟಿ ಮಾಡಿ ನೆಲುವಿನ ಮೇಲೆ ಇಟ್ಟಿದ್ದೇನ.
ಹಾ.
ನಾನು ಆ ಹಾಲ ಒಂದು ಗಂಗಾಳದಾಗ ಹಾಕೊಂಡ ಆ ರೊಟ್ಟಿ ಮುರಿದ ಕಲಿಸಾಡಿ ತಿನ್ನ.
ಅಲ್ಲಲೇ.
ಹಾ.
ಖಬರ್ಗೇಡಿ, ಯಾವಾಗಾರ ಹಸಿ ಅಲ್ಲಿ ಹೊಟ್ಟಿಗೆ ಹತ್ತೇವ ನನಗ.
ಏನು ಇದೊಂದು ಸರ್ತರ ನಾ ಬರೋ ಮಟ್ಟ ಹೆಂಗಾರ ಮಾಡ್ಕೋ.
ಅಲ್ಲಲೇ, ತಂಗಳ ಹೊಟ್ಟೆ ಹೆಲಿಗೆ ಬಂದಾವು.
ಹೆಂಗಾರ ಮುರಿದು ಹಾಕೊಂಡ ಕಿವುಚಾಡ್ಕೊಂಡ್ ತಿನ್ನ.
ಅಲ್ಲಲೇ, ತಿಂದದ್ ಬೇಕಲ್ಲಲೇ ನಾ.
ನಾ ಬರೋ ಮಟ್ಟ ಹೆಂಗಾರ ಮಾಡ್ಬೇಕು ಮತ್ತ.
ಅಲ್ಲಲೇ, ಮಾಡ್ಕೊ ಅಂತಿ ಹಂಗ.
ಹಾ.
ನೀ ಇಲ್ಲದಲ್ಲ ಯಾವಾಗ ಏನ್ ಮಾಡಿದನ್ನ?
ನಾನು ಎಲ್ಲ ವ್ಯವಸ್ಥೆ ಮಾಡಿರ್ತೇನೆ ಮುದುಕ.
ಹಾ.
ಹಾ, ತಂಡಿ ತಡ್ಕೋ.
ಅಲ್ಲಲೇ.
ಹಾ.
ನನಗ ಮಲ್ಕೋ ವ್ಯವಸ್ಥೆ ಮಾಡಿದೇನ?
ಏ ಅದಕ್ಕೊಂದು ವ್ಯವಸ್ಥೆ ಮಾಡಿದೆ ಮುದುಕ.
ಏನ?
ಆ ಕುಪ್ಪಟಿಗೆ ತಂದ ಇಟ್ಟಿದ್ದೇನ.
ಹಾ.
ಹೊರಸು ಒಂದ್ ತಂದು ಇಟ್ಟಿದ್ದೇನ.
ಹಾ.
ಅದ್ರಾಗ ಒಂದ್ ನಾಲ್ಕು ಕೂಳ ಹಾಕೋ.
ಹಾ.
ಹಾಕೊಂಡ ಒಂದ ಹೊರಸು ಹಾಸಿಗೋ, ಒಂದ್ ನಾಲ್ಕು ಹಾಸಿಗೋ, ಒಂದ್ ನಾಲ್ಕು ಹೊತ್ಕೋ. ನಾ ಬರೋ ಮಾಟ ಬೆಚ್ಚಗ ಮಲ್ಕೋ.
ಆ ಬಾ ಬಾ ಬಾ, ಭಾಳ ಸಣ್ಣಳಾಗಿದೆ ಹೌದು.
ಹಾ ಮತ್ತ.
ಅಂದ್ರ ಮುಕುಳಾಗ ನರಿ ಹೊಡೆದ್ವಲ್ಲ ನಿನಗೂ.
ಹಾ, ಏ ಹೊಲ್ದಾವ, ನಿನಗೂ ಹೊಲ್ದಾವ.
ಸಣ್ಣಳಾಗಿದೆ.
ಆ ಯಾ ಇಬ್ಬರಿಗೂ ಹೊಲ್ದಾವ.
ಏಯ್ ಏಯ್.
ಹಾ.
ಅದೇನು ಅಂತಾರಲ್ಲ ಹಂಗ ಆಕತಿ.
ಹಾ.
ಮುದೇನ್ ಬೆದಿಕ್ ಬಂದಂಗ ಆಕತಿ ನಿನ್ನ ಬಾಳೆ.
ಹಾ, ಏನ್ ನೋಡ ಮುದುಕ, ಹೊಕ್ಕೆ ನೋಡ.
ಹೊಕ್ಕಿ.
ಹಾ, ಹೊಕ್ಕೆ ನೋಡ.
ಆ.
ಹಾ.
ಹೊಕ್ಕಿ.
ಹಾ, ಹೊಕ್ಕೆ ನೋಡ.
ಹೋಗ.
ಹಾ.
ಏ ಬಾಯ್ಲೆ.
ಯಾಕ?
ಆತೆ ಹೊಂಟಿ. ಮುಂದ ನಮಗ ಬೇಡ್ಕೊಂಬಾರ್ದು ಆತೆ.
ಹಾ ಮುದುಕ.
ಮುಂದ ನಮ್ಗ ಜ್ವಾನಿ ತರ್ಬೇಕಲ್ಲ.
ಹಾ, ಏನು ಏನು ಹೇಳು ಮುದುಕ, ತಂದ್ ಬರ್ತಾನ.
ಅಲ್ಲಲೇ.
ಹ್ಮ್.
ಹಿಚ್ಕುದು.
ಏ ಹಿಚ್ಕೋದ ಅಂದ್ರೆ ಏನ ಮುದುಕ?
ಏನಲ್ಲೇ ಮುದುಕಿ ಆದೆ.
ಹಾ.
ಗೊತ್ತಾ ಇಲ್ಲ ನಿನ್ಗೆ ಹಿಚ್ಕಿಸ್ಕೊಂಡಿದ್ದ?
ಆಡ್ಕೋತ.
ಹಾ.
ತೊಗೊಂಡ್ ಬರ್ತೇನೆ ಬಿಡ ಮುದುಕ, ಅದೇನ್ ದೊಡ್ಡ ಇರತ್ತ.
ತೊಗೊಂಬರ್ತಿ?
ಆ, ತೊಗೊಂಡ್ ಬರ್ತೇನೆ ನೋಡು ಮುದುಕ.
ಹಂಗಾರ ಹೋಯ್ತಿ?
ಹಾ, ಹೋಯ್ಕೆ ನೋಡ.
ಓ ಹೋಗ.
ಹಾ, ಹೋಯ್ಕೆ ನೋಡ.
ಏಯ್ ಬಾಲ ಇಲ್ಲ.
ಯಾಕ?
ಹಚ್ಚುದು ವರ್ಷದು ಒಂದು.
ಹಚ್ಚದು ವರ್ಷದ ಅಂದ್ರೆ ನಮ್ಮ ಮುದುಕ?
ಅಲ್ಲದೆ ಇಟೋ ಮಟ ಏನು ಹೇಳಿನಿ ನಾನು? ಮುದುಕಿ ಆಗಿದೇನಂತಿ, ಅಟ್ ಕಬರಿಲ್ಲ ನಿನಗ.